ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಜಾಗೀರ ನಂದಿಹಾಳ ಗ್ರಾಮದಲ್ಲಿ ಸಿಡಿಲು ಬಡಿದು ಲಕ್ಷಾಂತರ ರೂಪಾಯಿ ಮೌಲ್ಯದ ಪಪ್ಪಾಯ ಹಾಗೂ ಮೆಣಸಿನಕಾಯಿ ಬೆಳೆ ಹಾಳಾಗಿರುವ ಘಟನೆ ನಡೆದಿದೆ. ಗ್ರಾಮದ ರೈತ ಮಂಜುನಾಥ್ ಎಂಬುವವರಿಗೆ ಸೇರಿದ ಜಮೀನಿನಲ್ಲಿ ಸಿಡಿಲು ಬಡಿದು ಬೆಳೆ ಹಾನಿಯಾಗಿದೆ. ಮೂರು ಎಕರೆ ಜಮೀನಿನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಸಾವಿರದ ಎಂಟುನೂರು ಪಪ್ಪಾಯಿ ಸಸಿಗಳನ್ನು ರೈತ ಹಾಕಿದ. ಇದರಲ್ಲಿ ಸಿಡಿಲು ಬಡಿದು ಇನ್ನೂರ ಐವತ್ತು ಸಸಿಗಳು ನಾಶವಾಗಿವೆ. ಮೂರು ತಿಂಗಳ ಬೆಳೆ ಸಿಡಿಲಿಗೆ ಹಾಳಾಗಿದ್ದು ರೈತ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಪಪ್ಪಾಯಿ ಸಸಿ ನೆಡಲು ಎರಡು ಲಕ್ಷ ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ದು, ರೈತ ಮಧ್ಯದ ಸಾಲುಗಳಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಮೆಣಸಿನಕಾಯಿ ನಾಟಿ ಮಾಡಿದ್ದ. ಆದರೆ ಸಿಡಿಲು ಬಡಿದು ಮೆಣಸಿನಕಾಯಿ ಬೆಳೆಯೂ ಸಹ ಹಾಳಾಗಿದೆ. ಈ ಒಂದು ಘಟನೆ ಜರುಗುತ್ತಿದ್ದಂತೆ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಜಮೀನಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇತ್ತ ಬೆಳೆ ಹಾನಿ ಪರಿಹಾರ ನೀಡುವಂತೆ ಬೆಳೆ ಕಳೆದುಕೊಂಡ ರೈತ ಮಂಜುನಾಥ್ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ.